ಕನ್ನಡ ಪ್ರೇಕ್ಷಕರಿಗೆ ರಾಜಮೌಳಿಯ ಝಲಕ್. ಕೊನೆಗೂ ಆಸ್ಕರ್ ಲಿಸ್ಟ್ನಲ್ಲಿ ಹೊಂಬಾಳೆ ಫಿಲಮ್ಸ್ ಕೈಚಳಕ. ಭಾರತದ ಟಾಪ್ ಡೈರೆಕ್ಟರ್ ಅಂಡ್ ತಮ್ಮ ಪ್ರತಿಯೊಂದು ಸಿನಿಮಾದಲ್ಲಿ ಒಂದು ಯುನಿಕ್ನೆಸ್ ಅನ್ನ ತಗೊಂಡ್ ಬರ್ತಾರೆ. ಯಾರಿಗೂ ಬೋರೇ ಆಗದ ಸಿನಿಮಾವನ್ನ ತರ್ತಾರೆ. ಆಲ್ ಟೈಮ್ ಗ್ರೇಟ್ ಡೈರೆಕ್ಟ್ ಅಂತ ಕರೀತಾರೆ ಎಸ್ ಎಸ್ ರಾಜಮೌಳಿ ಅವ್ರನ್ನ. ಈಗ ಬಾಹುಬಲಿ, ಮಗಧೀರ, ಆರ್ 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 ಈ ಎಲ್ಲ ಬೆಸ್ಟ್ ಮೂವಿಗಳನ್ನ ತೆಗೆದಿರುವಂತಹ ರಾಜಮೌಳಿ ಅವರು ಈಗ ಮತ್ತೊಂದು ಹೊಸ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಿದ್ದಾರೆ, ವಾರಣಾಸಿ. ಅಂಡ್ ಇದರಲ್ಲಿ ಖುಷಿ ಪಡೋ ವಿಚಾರ ಏನಂದ್ರೆ ಎಸ್ ಎಸ್ ರಾಜಮೌಳಿ ಅವರದು ಅಪ್ಕಮಿಂಗ್ ಮೂವಿ ವಾರಣಾಸಿಯಲ್ಲಿ ಮುಖ್ಯ ಪಾತ್ರದಲ್ಲಿ ಮಹೇಶ್ ಬಾಬು ಅವರು ಕಾಣಿಸ್ಕೊಳ್ತಾರೆ. ಬಟ್ ಈ ಸಿನಿಮಾದಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ ರಾಜಮೌಳಿ ಅವರು ನಮ್ಮ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಪಾತ್ರವನ್ನ ನಿಭಾಯಿಸ್ತಾರೆ ಅಂತ ಇದೆ. ಅಂಡ್ ಆ ಪಾತ್ರ ಅದು ಒಂದು ಸಾಹಸ ತೋರಿಸುವಂತ ಪಾತ್ರ ಆಗಿರುತ್ತೆ. ಈ ಹಿಂದೆನೆ ರಾಜಮೌಳಿ ಅವರು ಸುದೀಪ್ ಅವ್ರ ಜೊತೆ ಒಂದು ಕೆಲಸ ಮಾಡಿದ್ದಾರೆ ಈಗ ಮೂವಿಯಲ್ಲಿ. ಆ ಫಿಲಂ ಎಸ್ ಎಸ್ ರಾಜಮೌಳಿ ಅವರ ಕರಿಯರ್ ಬೆಸ್ಟ್ ಮೂವಿ ಅಂತಾನೆ ಅವರೇ ಹೇಳ್ಕೊಂಡಿದ್ದಾರೆ. ಅಂಡ್ ಇದಾದ್ಮೇಲೆ ಸುದೀಪ್ ಅವ್ರ ಜೊತೆಗೆ ಬಾಹುಬಲಿಯಲ್ಲಿ ಒಂದು ಸಣ್ಣ ಪಾತ್ರವನ್ನ ಕೊಟ್ಟಿದ್ರು. ಅಲ್ಲಿ ಕೂಡ ಸುದೀಪ್ ಅವರು ಆ ಒಂದು ಪಾತ್ರವನ್ನ ನಿಭಾವಣೆ ಮಾಡಿದ್ದಾರೆ. ಸೊ ಇವಾಗ ಮತ್ತೆ ವಾರಣಾಸಿಯಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತೆ ಕಾಣಿಸ್ಕೊಳ್ತಾರ ಅನ್ನೋ ಬಜ್ ಓಡಾಡ್ತಾ ಇದೆ. ಅಂಡ್ ಇದರಲ್ಲಿ ಎಸ್ ಎಸ್ ರಾಜಮೌಳಿ ಅವರು ಬೇರೆಯವರ ಹಾಗೆ ಇರಲ್ಲ, ಯಾಕಂದ್ರೆ ಅವರ ಡೈರೆಕ್ಷನ್ ಅಲ್ಲಿ ಒಂದು ಸಣ್ಣ ಪಾತ್ರ ಕೂಡ ಅದು ಡೈಮಂಡ್ ರೀತಿ ಹೊಳಿತಾ ಇರುತ್ತೆ. ಸದ್ಯ ರಾಜಮೌಳಿ ಅವರು ಕಿಚ್ಚ ಸುದೀಪ್ ಅವರಿಗೆ ಒಂದು ಆಫರ್ ಅನ್ನ ಕೊಟ್ಟಿದ್ದಾರಂತೆ ವಾರಣಾಸಿ ಮೂವಿಯಲ್ಲಿ ಅಭಿನಯ ಮಾಡೋಕೆ. ಸದ್ಯ ಕಿಚ್ಚ ಸುದೀಪ್ ಅವ್ರ ಹತ್ರ ಒಂದು ಶೆಡ್ಯೂಲ್ ಇದೆ. ಆ ಶೆಡ್ಯೂಲ್ ಪ್ರಕಾರ ಅವರು ಮೊದಲು ಈ ಒಂದು ಮೂವಿ ಕಥೆಯನ್ನ ಕೇಳ್ತಾರೆ. ಸೊ ಆಮೇಲೆ ಅವರ ನಿರ್ಧಾರನ ಹೇಳ್ತಾರೆ. ಸೊ ಇಲ್ಲಿ ಇನ್ನು ಕಿಚ್ಚ ಸುದೀಪ್ ಅವರು ಈ ಒಂದು ಪಾತ್ರದ ಕುರಿತು ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಸೊ ಕೊಡೋದೊಂದು ಬಾಕಿ ಇದೆ. ನಿಮಗೇನ್ ಅನ್ಸುತ್ತೆ, ಇವಾಗಿರುವಂತಹ ಶೆಡ್ಯೂಲ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಈ ಒಂದು ಪಾತ್ರನ ಒಪ್ತಾರಾ ಅಥವಾ ಇಲ್ವಾ? ಸೊ ನೀವು ಕಾಮೆಂಟ್ ಅಲ್ಲಿ ತಿಳಿಸಿ. ಸೊ ಮುಂದುವರೆದು ಇನ್ನೊಂದು ಅಪ್ಡೇಟ್ ಬಂದಿದೆ. ಭಾರತದಲ್ಲಿ ಒಂದು ಒಂದು ರೆಕಾರ್ಡ್ ಆಗಿದೆ. ಹೊಂಬಾಳೆ ಫಿಲ್ಮ್ ಪ್ರೊಡಕ್ಷನ್ ಹೌಸ್ ಬೆಂಬಲದಿಂದ ಮಹಾವತಾರ ನರಸಿಂಹ ಅನ್ನೋ ಒಂದು ಅನಿಮೇಟೆಡ್ ಮೂವಿನ ರಿಲೀಸ್ ಮಾಡಲಾಗಿತ್ತು. ಅಂಡ್ ಈ ಸಿನಿಮಾ ಹತ್ತತ್ರ ಮುನ್ನೂರು ಕೋಟಿಗಿಂತ ಜಾಸ್ತಿ ಕಲೆಕ್ಷನ್ ಮಾಡಿದೆ. ವಿಷ್ಣುವಿನ ನರಸಿಂಹ ಅವತಾರದ ಕಥೆಯನ್ನ ತ್ರೀ ಡಿ ಅನಿಮೇಷನ್ ರೂಪದಲ್ಲಿ ತೆರೆಗೆ ಮೇಲೆ ತರಲಾಗಿತ್ತು. ಅದು ಯಾವುದೇ ನಿರೀಕ್ಷೆ ಇಲ್ಲದೆ. ಬಟ್ ರಿಸಲ್ಟ್ ನೋಡಿ, ಕಲೆಕ್ಷನ್ ನೋಡಿ ಬಾಕ್ಸ್ ಆಫೀಸ್ ಧೂಳೆದಿದೆ. ಯಾಕಂದ್ರೆ ಭಾರತದಲ್ಲಿ ಅನಿಮೇಷನ್ ಯಾವುದೇ ಸಿನಿಮಾ ಬಂದರೂ ಕೂಡ ಅದನ್ನ ಕಾರ್ಟೂನ್ ಟೈಪ್ ಅಂತಾನೆ ನೋಡ್ತಾರೆ. ಸೊ ಅಂತರದಲ್ಲಿ ಈ ಒಂದು ಅನಿಮೇಟೆಡ್ ಮೂವಿಗೆ ಇಷ್ಟು ಕಲೆಕ್ಷನ್ ಆಗಿರೋದು, ಇಷ್ಟೊಂದು ರೆಸ್ಪಾನ್ಸ್ ಸಿಕ್ಕಿರೋದು ಒಂದು ಒಂದು ದಾಖಲೆ ಕೂಡ.
ಇಷ್ಟೊಂದು.
ಅಂಡ್ ಇವಾಗ ಇದು ಆಸ್ಕರ್ ಸ್ಪರ್ಧೆಗೆ ಭಾರತದ ಸಿನಿಮಾಗಳಿಂದ ಸ್ಪರ್ಧೆ ಮಾಡ್ತಿದೆ. ಭಾರತದ ಸಿನಿಮಾಗಳು ಆಸ್ಕರ್ಗೆ ಸ್ಪರ್ಧೆ ಕೊಡೋದು ಇದು ಬಹಳ ಕಡಿಮೆ. ಈ ಹಿಂದೆ ಟ್ರಿಪಲ್ ಆರ್ ಸಿನಿಮಾದ ನಾಟು ನಾಟು ಸಾಂಗ್ ಆಸ್ಕರ್ ಪ್ರಶಸ್ತಿಗೆ ಭಾಜನ ಆಗಿತ್ತು. ಬಟ್ ಇವಾಗ ಮತ್ತೊಮ್ಮೆ ಆ ಆಸ್ಕರ್ ಪ್ರಶಸ್ತಿ ತಗೊಳ್ಳೋ ಅವಕಾಶವನ್ನ Mahavatar Narasimha three D animate movie create ಮಾಡಿದೆ. ಅನಿಮೇಟೆಡ್ ಫೀಚರ್ ಫಿಲ್ಮ್ ವಿಭಾಗದಲ್ಲಿ ಮಹಾವತಾರ ನರಸಿಂಹ ಸ್ಪರ್ಧೆ ಬಹಳ ಜೋರಾಗೇ ಇದೆ. ನಾಮಿನೇಟ್ ಆಗುತ್ತಾ ಅಥವಾ ಪ್ರಶಸ್ತಿನೇ ತಗೊಂಡು ಬರ್ತಾರಾ? ಸೊ ಇದನ್ನ ಕಾದ್ ನೋಡ್ಬೇಕಾಗಿದೆ.